ನಮಸ್ತೆ, ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಮತ್ತು ಪನ್ನೀರು ಇದು ನಮ್ಮ ಕಡೆಗಿಂತ ಜಾಸ್ತಿ ಚಿತ್ರದುರ್ಗ, ತುಮಕೂರು ಆ ಭಾಗದಾಗ ಬೆಳೆಯುವಂಥ ಇದು. ಇವತ್ತು ನಾನು ಗದಗ ಜಿಲ್ಲೆಯ ಮುಂಡ್ರಿ ತಾಲೂಕಿನ ಬಿದ್ರಳ್ಳಿ ಗ್ರಾಮದಲ್ಲಿ, ಜಾಲವಾಡಿ ಗ್ರಾಮದಲ್ಲಿ ಅವು ಆ ರೈತರ ಒಂದು ಪನ್ನೀರ್ ಅವ್ರು ಹೆಂಗೆ ಬೆಳೆದ್ರು, ಅವ್ರದ್ದೊಂದು ಕಥೆನೇ ಐತಿ ಬ- ಪನ್ನೀರ್, ಅದನ್ನ ಅವ್ರ ಜೊತೆ ಮಾತಾಡೋಣ.
ಇಲ್ಲ ಚಲೋ.
ಸರ್ ನಮಸ್ತೆ ಸರ್.
ನಮಸ್ತೆ
ಸರ್, ಈ ಬೆಳೆ ಎದಕ್ಕೆ ಬೆಳೆಸ್ತಾರೆ ಸರ್? ಇದ್ರ ಹೆಸರು ಏನು ಸರ್? ಎಲ್ಲಿಂದ ತಂದೆ
ಸರ್? ಇದು ಪನ್ನೀರ್ ಅಂತಾರೆ, ನಮ್ಮ ಸೈಡ್ ಪತ್ರಿನೂ ಅಂತಾರೆ, ದುರ್ಗ ಸೈಡ್ ಪನ್ನೀರ್ ಅಂತಾರೆ.
ಹಾಂ ಹ್ಞೂ ಸರ್.
ಇದು ಆ್ಯಕ್ಚುಲಿ ಇದು ಜೆರೋನಿಯಂ ಅಂತ ಹೇಳಿ ಸೈಂಟಿಫಿಕ್ ನೇಮ್.
ಏನು ಸರ್?
ಜೆರೋನಿಯಂ scientific name sir ಇದು.
ಹಾಂ ಸರ್. ಹಾಂ ಸರ್.
ಇದನ್ನ ಸೇಂಟ್ ಯೂಸ್ ಮಾಡೋಕ್ಕೂ ಮಾಡ್ತಾರೆ ಸರ್.
ಹ್ಞೂ
ಈಗ ನಾವು ಬೆಳಗಾವಿ ಸೈಡ್ ಹೋದ್ವಿ ಅಂದರೆ ಇದನ್ನ ಎಕರೆಗಟ್ಟಲೆ ಕಂಪ್ನಿ ಜೊತೆ ಇದು ಟೈಅಪ್ ಮಾಡಿಕೊಂಡು ಮಾಡ್ತಾರೆ ಸರ್.
ಹ್ಞೂ ಸರ್. ಹಾಂ ಸರ್.
ಇದು ಒಂದು ಲೀಟ್ರ್ ಎಣ್ಣೆಗೆ
ಹಾಂ sir.
ten thousand fifteen thousand rupees ಇದೆ ಸರ್ ಇದು.
ಸರ ಒಂದು ಲೀಟ್ರಿಗೆ ರೀ
ಒಂದು ಲೀಟ್ರ್ ಎಣ್ಣೆಗೆ ಸರ್. ಅಂದರೆ ಇದು ತುಂಬ ಸ್ಮೆಲ್ ಇರುತ್ತೆ ಸರ್, ನೋಡಿ ತುಂಬ ಸ್ಮೆಲ್ ಇರುತ್ತೆ.
ಹ್ಞೂ ಸರ್. ಸರ್ ಹಿಂಗೆ ಹರಿದ
ಹಾಂ ಸರ್, ಇದು ಏನಿದೆಯಲ್ಲ ಸರ್, ಹಿಂಗೆ ಇದೆಯಲ್ಲ ಎಲೆ ಅಷ್ಟೇ ಸರ್ ಇದು.
ಇಲ್ಲಿ ಎಷ್ಟು ಹರ್ಕೊಂಡು ಹೋಗ್ಬೇಕು ಸರ್? ಹಾಂ ಇಲ್ಲಿ ಹರ್ಸ್ಕೊಂಡು ಹ್ಞೂ ಸರ್.
ಒಮ್ಮೆ ಹಾಕಿದರೆ ಎರಡೂವರೆ ವರ್ಷ ಬರ್ತದೆ.
ಈ ಥರ ಹೂವಿಗೆ ಒಂದು ಒಮ್ಮೆ ಹಾಕಿದ್ರೆ ಸರ್ ಎರಡೂವರೆ ವರ್ಷ.
ಹಾಂ, ಎರಡೂವರೆ ವರ್ಷ ಬರ್ತದೆ ಸರ್ ಇದು.
ಹಾಂ ಹಾಂ ಸರ್ ಸಸಿ ಎಲ್ಲಿಂದ ತರಬೇಕಾಗುತ್ತೆ ಏನೋ?
ಸರ್ ಇದು ನಮಗೆಲ್ಲ ದುರ್ಗದವ್ರು ಕೊಟ್ಟಿದ್ದಾರೆ, ನರ್ಸರಿದವ್ರು ಕೊಟ್ಟಿದ್ದಾರೆ, ಅವ್ರ ಕಡೆಯಿಂದ ನಾವು ಮಾಡಿಸ್ತೀವಿ, ನಾವೇ ಮಾಡ್ಕೋಬೋದು ಸರ್.
ಹ್ಞೂ ಹ್ಞೂ
ಇದು ಈ ಸಸಿ ಏನಿದೆಯಲ್ಲ, ಇದು ಹೋಗಿದೆಯಲ್ಲ,
ಹ್ಞೂ ಹ್ಞೂ ಸರ್.
ಈ ಕಡ್ಡಿ ಹೋಗಿದೆಯಲ್ಲ, ಈ ಕಡ್ಡಿ ಮುರಿದು ಈ ಥರ ನೆಟ್ಟಿವಿ ಅಂದರೆ ಆಗತ್ತೆ.
ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್. ಹ್ಞೂ
ಬಟ್ ಇದು ಜನ್ರೇಷನ್ಸ್ ಭಾಳ ಕಡಿಮೆ.
ಅಂದ್ರೆ ಸರ್
ಅಂದರೆ ಹತ್ತು ಹಚ್ಚಿದ್ವು ಅಂದರೆ ಐದು ಹತ್ತತ್ತೆ,
ಹ್ಞೂ ಸರ್. ಹೋ ಹೋ ಅಂದ್ರೆ ಜರ್ಮಿನೇಷನ್ ಕಡಿಮೆ ಸರ್.
ಜರ್ಮಿನೇಷನ್ ಭಾಳ ಕಡಿಮೆ ಆಗತ್ತೆ. ಐದು ಹಚ್ಚಿದ್ರೆ ಹತ್ತು ಕಡಿಮೆ ಆಗತ್ತೆ.
ಹ್ಞೂ ಹಾಂ
ಹಂಗಾಗಿ ಅವ್ರ ಕಡೆ ಸಸಿ ಮಾಡಿಸ್ಬಿಟ್ವಿ ಅಂದರೆ ಬರ್ತದೆ.
ಹ್ಞೂ ಸರ್. ಅಲ್ಲಿಂದ ತರ್ಸ್ಕೊಂಡದ ಬೆಟರ್ ಅನ್ಸುತ್ತೆ ಸರ್.
ಹಾಂ, ಬೆಟ್ರ್ ಅನ್ಸುತ್ತೆ.
ಅವ್ರು ಯಾವ ಥರ ಸಸಿ ಮಾಡ್ಬೋದು
ಅವರು ಇದೇ ಮೆಥಡ್.
ಇದೇ ಮತ್ತೆ ಅಂದ್ರೆ ಅಲ್ಲಿ ಭೂಮಿ ಸಸಿಗೆ
ಇಲ್ಲ, ಅವ್ರು ನರ್ಸರಿ ಏನು ಬೆಳೆಸ್ತಾರಲ್ಲ, ಟ್ರೇಯಲ್ಲಿ ಹಾಕಿ ಬೆಳೆಸ್ತಾರೆ,
ಹಾಂ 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 ಸರ್ ಅದಕ್ಕೆ ಏನಾರು ಬೇರೆ ಅವ್ರು ಏನಾರ ಟ್ರೀಟ್ ಮಾಡಲ್ಲ?
ಏನು ಟ್ರೀಟ್ ಮಾಡಲ್ಲ. ಅವು ಅವ್ರಿಗೆ ಅವ್ರಿಗೆ ಏನೋ ಅದು ಕೆಮಿಕಲ್ಗೆ ಎಲ್ಲ ನರ್ಸರಿದಾಗ ಹೆಂಗೆ ಮಾಡ್ತಾರಲ್ಲ ಆ ಥರ ಮಾಡ್ತಾರೆ.
ಹಾಂ ಹಾಂ ಹ್ಞೂ ಹ್ಞೂ ಸರ್ ಇವು ಸಸಿ ಹೆಂಗೆ ಕೆ ಜಿ ಗಟ್ಟಲೆ ತರಬೇಕಾಗುತ್ತಾ? ಒಂದು ಸಸಿಗೆ ಇಷ್ಟು ಅಂತ ತರಬೇಕು?
ಒಂದು ಸಸಿಗೆ ಮೂರುವರೆ ರೂಪಾಯಿ ಹೆಂಗೆ ಸಿಗುತ್ತೆ ಸರ್.
ಹಾಂ, ಒಂದು ಸಸಿ ಮೂರುವರೆ ಸರ್.
ಹಾಂ
ಹಾಂ ಹಾಂ ಸರ್ ಈಗ ಎಷ್ಟು ಗುಂಟೆದಲ್ಲ ಸರ್?
ಸರ್, ಇದು ಪೂರ್ತಿ ಇದು ಒಂದು ಎಕರೆ ಮಾಡಿದ್ದೆ ಸರ್.
ಹ್ಞೂ
ಇದು ಇಲ್ಲಿ ಫಂಗಸ್ ಅಂತೇಳಿ ಒಂದು ಗಂಟು ಬಿದ್ದು ಎಲ್ಲ ಸಾಯಿ ಸತ್ತು ಹೋದ್ವು ಸರ್.
ಸರ್ ಏನು ಫಂಗಸ್?
ಅದೇ ಅದಕ್ಕೆ ಅದೊಂದು ಫಂಗಸ್ ಇದೆ ಈ ಭೂಮಿಯಲ್ಲಿದೆ.
ಹಾಂ ಹಾಂ
ಈ ಭೂಮಿಯಲ್ಲಿ ಯಾವುದೇ ಗಿಡ ಆದ್ರೂ ಹೋಗುತ್ತೆ.
ಹಾಂ
ಈಗ ರೇಷ್ಮೆನೂ ಆಗಲಿ ಇದು ಆಗಲಿ ಆ ಥರ ಬ್ಲ್ಯಾಕ್ ಆಗಿ ಹೋಗ್ಬಿಡ್ತದೆ ಗಿಡ.
ಹಾಂ ಹಾಂ
ಸೊ ಇದಕ್ಕೆ ತುಂಬ ಜಲ್ದಿ ಹಂಗಾಗಿ ಮಣ್ಣಲ್ಲಿದೆ ಸರ್.
ಹ್ಞೂ ಸರ್ ಅಂದ್ರೆ ಮಣ್ಣಲ್ಲೇ ಐತೆ ಸರ್. ಹಾಗಂದ್ರೆ ನಾವು ಬೆಳೆಯುವಂಥ ಸಸಿಯಲ್ಲಿ ಸಸಿ ಮೇಲೆ ಬಂದ್ರೆ ಕಂಟ್ರೋಲ್ ಮಾಡೋದು, ಮಣ್ಣಲ್ಲಿ ಬಂದ್ರೆ ಸ್ವಲ್ಪ ಕಷ್ಟನ.
ಕಷ್ಟ ಸರ್, ಅದನ್ನು ಕಂಟ್ರೋಲ್ ಮಾಡ್ಬೋದು.
ಹ್ಞೂ
ಈ ಮಳೆಗಾಲದಾಗ ತುಂಬ ವೇಗವಾಗಿ ಹರಡುತ್ತೆ.
ಹ್ಞೂ, ಮಳೆಗಾಲದಾಗ ಜಾಸ್ತಿ ಫಂಗಸ್ ಸ್ಪೀಡ್ ಆಗುತ್ತೆ ಸರ್.
ಜಾಸ್ತಿ ಹರಡುತ್ತೆ.
ಸರ್ ನೀವು ಕಂಡ್ಕೊಂಡದ್ದು ಇದನ್ನ ಯಾವ ಥರ ಕಂಟ್ರೋಲ್ ಮಾಡ್ಬೇಕು
ಸರ್? ಇದು ಒಂದೊಂದು ಸಲ ಕಂಟ್ರೋಲ್ ಆಗುತ್ತೆ, ಒಂದೊಂದು ಸಲ ಕಂಟ್ರೋಲ್ ಆಗಲ್ಲ, ಬಿಟ್ಟು ಬಿಡ್ಬೇಕು ಸುಮ್ಮನೆ.
ಹಾಂ ಹೋ, ಬಿಟ್ಟು ಬಿಡೋದು ಸರ್, ನ್ಯಾಚುರಲ್ ಬಿಡೋದು.
ಬಿಟ್ಟು ಬಿಡೋದು, ಎಷ್ಟು ಉಳಿತೈತಿ ಅಷ್ಟು ಉಳಿತೈತಿ.
ಹಾಂ ಹಾಂ
ಇಲ್ಲ ಅಂತಂದರೆ ಸುಮ್ಮನೆ ಕೆಮಿಕಲ್ ಹೊಡಿಬೇಕು, ಎಣ್ಣೆ ಹೊಡಿಬೇಕು, ತುಂಬ ಅದಾವೆ ಮಾರ್ಕೆಟಲ್ಲಿ.
ಹಾಂ
ಒಂದೊಂದು ಸಲ ಆಗತ್ತೆ, ಒಂದೊಂದು ಸಲ ಆಗಲ್ಲ. ಇನ್ನೊಂದೇನು ಗ್ರೀನ್ ಪ್ಲಾನೆಟ್ನವ್ರದ್ದು ಫಂಗಸ್ ಹಿಟ್ ಅಂತಿದೆ ಸರ್, ಅದು ತುಂಬ ಹಿಟ್ಟಾಗತ್ತೆ, ಕಂಟ್ರೋಲ್ ಆಗುತ್ತೆ.
ಹ್ಞೂ ಸರ್, ಯೂಸ್ ಆಗುತ್ತೆ, ಹ್ಞೂ
ಒಂದ್ಸಲ ಯೂಸ್ ಮಾಡಿದ್ನಂದರೆ ಒಂದು ತಿಂಗಳ ಮಟ್ಟ ಅದು ಯಾವುದೇ ಗಿಡ ಸಾಯಲ್ಲ ಸಾಯಲ್ಲ.
ಸಾಯಲ್ಲ ಸರ್, ಹಾಗೆ ಅದನ್ನು ಯೂಸ್ ಮಾಡ್ಬೋದು ಸರ್.
ಹಾಂ, ಆದರೆ ಇಲ್ಲಿ ನಮ್ಮ ಸುತ್ತಮುತ್ತಲ ಮಾರ್ಕೆಟ್ ಇಲ್ಲ, ಭಾಳ ದೂರದಿಂದ ತರಿಸ್ಬೇಕು.
ಓ
ಆ್ಯಕ್ಚುಲಿ ಅದು ಪಂಜಾಬ್ ಬೇಸ್ ಕಂಪ್ನಿ, ಶಿವಮೊಗ್ಗದಾಗೆಲ್ಲ ಒಂದು ಡೆಲಿವರಿ ಕೊಡ್ತಾರೆ.
ಹಾಂ
ನಮ್ಗೆ ಕೊಡಬೇಕಾದ್ರೆ ತುಂಬ ಕಷ್ಟ ಆಗುತ್ತೆ.
ಹ್ಞೂ, ಹಂಗಂದ್ರೆ ನಾವು ಕೊರಿಯರ್ ತರಿಸ್ಬೇಕು, ಕಾಸ್ಟ್ಲಿ ಏನಾಗುತ್ತೆ ಸರ್?
ಹಾಂ, ಕಾಸ್ಟ್ಲಿನ ಆಗುತ್ತೆ, ಆ ಟೈಮ್ ಆಗುತ್ತೆ
ಮತ್ತೆ ಇಷ್ಟನ್ನು ನಮಗೆ ಟೈಮಿನ ಆ ಟೈಮಿಗೆ ಅನುಕೂಲ ಆಗಲ್ಲ ಸರ್. ಈ ಪನ್ನೀರು, ಈ ಪತ್ರೆ, ಇದು ನೀವೇನು ಸಾವಯವದಲ್ಲಿ ಬೆಳೆದಿರೋ ಅಥವಾ ಇದರಲ್ಲಿ ಬೆಳೆದಿರೋ?
ಸರ್. ಇದು ಕಂಪ್ಲೀಟ್ ಸಾವಯವದಾಗ ಬೆಳೆದಿದೆ.
ಹಾಂ
ಇದನ್ನು ಒಂದೂವರೆ ಒಂದೂವರೆ ವರ್ಷ ಆಯಿತು, ಏನು ಕೆಮಿಕಲ್ ಯೂಸ್ ಮಾಡಿಲ್ಲ, ಏನು ಗೊಬ್ಬರನೂ ಹಾಕಿಲ್ಲ.
ಹ್ಞೂ ಸರ್, ಇದು ಕೆಮಿಕಲ್ ಯೂಸ್ ಮಾಡಿದ್ರೆ ಬರುತ್ತಾ ಏನು ಬರಲ್ಲ?
ಬರುತ್ತೆ ಸರ್.
ಹ್ಞೂ ಸರ್, ಯಾವ್ದು ಮಾಡಿದಾಗ ಎಷ್ಟು ಅನುಕೂಲ ಆಗ್ಬೋದು? ಅದು ಕೆಮಿಕಲ್ ಹಾಕಿದ್ರೆ ಬೇಷ್ ಅಂತೀರೋ ಅಥವಾ?
ಸರ್, ಕೆಮಿಕಲ್ ಹಾಕ್ಲಿಕ್ಕಿಂತ ಸಾವಯವ ಮಾಡಿದ್ರೆ ಬೆಸ್ಟ್. ಯಾಕಂದರೆ ಈಗ ನಾನು ಆ ಕೆಮಿಕಲ್ ಹಾಕಿದ್ನಂದರೆ ಈ ಮಾಗಣಿ ಗಿಡ ಇದೆಯಲ್ಲ ಸರ್, ಈ ಇದು ಕೊಳೆಯಂಗಿಲ್ಲ,
ಹ್ಞೂ ಸರ್, ಹ್ಞೂ ಸರ್. ಈ ತಪ್ಪಲ ಸರ ಮಗ ಈ ಮಗನ.
ತಪ್ಪಲ ಕೊಳೆಯಂಗಿಲ್ಲ, ಇದು ಗೊಬ್ಬರ ಆಗಂಗಿಲ್ಲ,
ಹ್ಞೂ ಹ್ಞೂ ಸರ್, ಈಗ ಯಾಕೆ ಸರ್?
ಕೆಮಿಕಲ್ ರಿಯಾಕ್ಷನ್ ಆಗತ್ತೆ ಸರ್ ಅದಕ್ಕೆ. ಅದಕ್ಕೆ
ಹಾಂ, ಹಿಂಗೆ ಉಳಿತೈತೆ ಸರ್ ಎಲೆ.
ಎಲೆ ಉಳಿತೈತೆ, ಟೈಮ್ ತೊಗೊಳುತ್ತೆ.
ಹ್ಞೂ
ನೀವು ಸಾವಯವ ನೀವು ನ್ಯಾಚುರಲ್ ಆಗಿ ಹೋತಂದ್ರೆ ಜಲ್ದಿ ಕೊಳಿತೈತೆ, ಗೊಬ್ಬರ ಆಗುತ್ತೆ ಆಟೋಮೆಟಿಕ್ ಆಗಿ
ಹಾಂ ಹಾಂ ಹಂಗೆ ಹಂಗೆ ಸಾವಯವ ಬಿಟ್ಟರೆ ಮಾತ್ರ ಇದು ಇದಾಗತ್ತೆ.
ಕೊಳೆಯೋದು ಸರ್.
ಹಾಂ, ಇಲ್ಲ ನಾವು ಫರ್ಟಿಲೈಸರ್ ಬಳಸಿಬಿಟ್ರೆ
ರಿಯಾಕ್ಷನ್ ಆಗೇ ಆಗತ್ತೆ ಸರ್. ಅದು ಕೆಮಿಕಲ್ ಇರುತ್ತೆ, ಇದು ಕೆಮಿಕಲ್ ರಿಯಾಕ್ಷನ್ ಆಗತ್ತೆ, ಮಣ್ಣಲ್ಲಿ ರಿಯಾಕ್ಷನ್ ಆಗುತ್ತೆ, ರಿಯಾಕ್ಷನ್ ಆಗೋದು ಲೇಟ್ ಆಗುತ್ತೆ, ಜಲ್ದಿನೂ ಕೊಳಿಬೋದು, ಲೇಟ್ನೂ ಆಗ್ಬೋದು.
ಹಾಂ ಅದಕ್ಕಾಗಿ ಸರ್, ಈಗ ಈ ಪನ್ನೀರನ್ನು ದಿನನಿತ್ಯ ಇವೇನು ಎಲೆ ಹರ್ದು ಕಳಿಸ್ತೇವೆ, ಕೆ ಜಿಗಟ್ಟಲೆ ಕೊಡ್ಬೋದಾ ಮಾರ್ಕೆಟ್ಗೆ ಅಥವಾ ಕೆ ಜಿಗಟ್ಟಲೆ ಸರ್?
ಕೆ ಜಿ ಗಟ್ಟಲೆ ಕೆ ಜಿ ಗಟ್ಟಲೆ ಸರ್?
ಹೆಂಗೆ ಕೆ ಜಿ ಹೋಗುತ್ತೆ
ಇದು ನಾವು ಟೈಮ್ ಕೊಡ್ತೀವಿ ಅಂತಂದ್ರೆ ಐವತ್ತು ರೂಪಾಯಿ ತೊಗೊತಾರೆ ಸರ್.
ಹಾಂ
ಇಲ್ಲ ನಾವು ಮಾರ್ಕೆಟಿಗೆ ಹೊಡಿತೀವಿ ಅಂತಂದ್ರೆ ಮಿನಿಮಮ್ ಮೂವತ್ತರಿಂದ ಮ್ಯಾಕ್ಸಿಮಮ್ ನಿಮಗೆ ಟೂ ಫಿಫ್ಟಿ ತ್ರೀ ಹಂಡ್ರೆಡ್ ಮಟ್ಟ ಸಿಗುತ್ತೆ.
ಹಾಂ ಓ, ಮುನ್ನೂರವರೆಗೆ ಸರ್ ಪರ್ ಕೆ ಜಿ.
ಹಾಂ ಹಾಂ
ಸರ್, ಇದು ಒಂದು ನಾಲ್ಕೈದು ಗುಂಟೆ ಇರ್ಬೋದು, ಇಷ್ಟರಲ್ಲಿ ಎಷ್ಟು ಕೆ ಜಿ ಬರ್ಬೋದು ಸರ್ ದಿನೇ ತರೋದ್ರ?
ಸರ್, ಡೈಲಿ ನಾನು ಈಗ ಹತ್ತು ಕೆ ಜಿ ಹಿಡಿದ್ರು ಇದು ಇಷ್ಟೇ ಐತಲ್ಲ ಸರ್, ಒಂದೊಂದೂವರೆ ತಿಂಗಳ ಮೇಲೆ ಆಗುತ್ತೆ.
ಹ್ಞೂ ಹ್ಞೂ ಒಂದೂವರೆ ತಿಂಗಳು ಇರುತ್ತೆ ಸರ್.
ಒಂದೂವರೆ ಒಂದೊಂದೂವರೆ ತಿಂಗಳು ಇಷ್ಟೇ ಆಗುತ್ತೆ, ರಿಟರ್ನ್ ಬರುತ್ತೆ ಸರ್.
ಮತ್ತೆ ವಾಪಸ್ ಆ ಕಡೆ ರಿಪೀಟ್ ಬರುತ್ತೆ ಸರ್.
ಮತ್ತೆ ಒಂದೂವರೆ ತಿಂಗಳು ನಿಮ್ಗೆ ನಿಂತೇ ಬಿಡ್ತದೆ.
ಹಾಂ, ಒಟ್ಟು ಹಿಂಗೆ ಸೈಕಲ್ ಆ ತೆಗಿದ ಬರ್ತಾರೆ ಈ ಕಡೆ ಈ ಕಡೆ.
ಹಾಂ, ಒಂದೂವರೆ ಎರಡು ಒಂದೂವರೆ ಎರಡು ತಿಂಗಳು ಬಂದೇ ಬಿಡುತ್ತೆ.
ಸರ್, ಇದು ಎದಕ್ಕೆ ಬಳಕೆ ಆಗ್ಬೋದು?
ನಾವು ಹೂವಿನ ಮಾಲೆ ಮಾಲೆ ಮಾಡೋಕ್ಕೆ ಇದರದ್ದೇ ಮಾಲೆ ಮಾಡ್ತಾರೆ, ಹೂವಿನ ನಾವು ಮಾಲೆ ಮಾಡೋಕ್ಕೆ, ಹೂವಿನ ಒಳಗೆ ಹಾಕೋಕ್ಕೆ ಮ್ಯಾನ್ನೆಲ್ಲ ಪರ್ಫ್ಯೂಮ್ ಮಾಡ್ತಾರೆ, ಅದನ್ನು ಯೂಸ್ ಮಾಡ್ಬೋದು ಅದು.
ಫೋನ್ ಬರ. ಹ್ಞೂ ಸರ್. ಹಾಂ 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 ಸರ್.
ಬಟ್ ನಾವು ಕಂಪ್ನಿ ಜೊತೆ ಟೈಅಪ್ ಆಗಿರ್ಬೇಕು ಪರ್ಫ್ಯೂಮಿಗೆ ಅದು.
ಓ, ಅಂದ್ರೆ ನಾವೇ ಮೊದಲೇ ಟೈಪ್ ಆಗಿರ್ಬೇಕು ಸರ್.
ಹಾಂ ಹಾಂ ಅವು ಹಾಂ ಅಂದರೆ ಅವ್ರು ನಮ್ಮ ಕಡೆ ಇಲ್ಲ, ಈಗ ಬೆಳಗಾವಿ ಸೈಡ್ ಎಲ್ಲ ಇದೆ, ಟೈಪ್ ಆಗಿರ್ತಾರೆ ರೈತರು.
ಅಂದ್ರೆ ನಾವು ಇಲ್ಲಿಂದ ಕಳಿಸ್ತೀವಿ ಅಂತೇಳಿ ಅವ್ರಿಗೆ. ಹಾಂ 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 ಅಂದ್ರೆ ನಮ್ಮ ಜಿಲ್ಲೆ ಅಂದ್ರೆ ಗದಗ ಅಥವಾ ಕೊಪ್ಪಳ ಈ ಕಡೆ ಇಲ್ಲ ಸರ್.
ಈ ಕಡೆ ಇಲ್ಲ, ಈ ಕಡೆ ಇಲ್ಲ. ಈ ಕಡೆ ಈ ಬೆಳೆನ ಭಾಳ ಕಡಿಮೆ ಇಂಟ್ರೊಡ್ಯೂಸ್ ಮಾ ಈ ಹೂವಿಗೆ ಹಾಕೋದ್ ಸಂಬಂಧ ಇಂಟ್ರೊಡ್ಯೂಸ್ ಮಾಡಿದ್ದಾರೆ ಇದನ್ನ ಅಷ್ಟೇ.
ಹಾಂ ಹಾಂ
ಇದು ಮಾರ್ಕೆಟ್ ಅಂದ್ರೆ ಹೂವಿನ ಮಾರ್ಕೆಟಿಗೆ ಸಂಬಂಧ ಅಷ್ಟೇ ಇದನ್ನು ಹೂವಿಗೆ ಅಷ್ಟೇ ಬಳಸ್ ಬಳಸ್ಕೊಂಡಿಲ್ಲ.
ನಾವು ಹೂವಿಗೆ ಎಷ್ಟೇ ಬಳಸ್ಕೊಂಡಿವ್ರಿ, ಇದು ಪರ್ಫ್ಯೂಮ್ಗೆ ಅಂತ ಬಳಸ್ಕೊಂಡಿಲ್ಲ ಸರ್. ಅದು ಆ್ಯಕ್ಚುಲಿ ಇದು ಪರ್ಫ್ಯೂಮ್ಗೆ
ಹಾಂ
ಸರ್. ಪರ್ಫ್ಯೂಮ್ಗೆ ಆದ್ರೆ ಏನು ಲಾಭ? ಈ ಹೂವಿನ
ಸರ್, ಅದ್ರ ಬಗ್ಗೆ ನಂಗೆ ಮಾಹಿತಿ ಇಲ್ಲ. ಹೂವಿಗಾದ್ರೂ ಲಾಭ ಇದೆ, ಲಾಭ ಇದೆ,
ಹೂವಿಗೆ ಆದ್ರೆ ಲಾಭ ಐತೆ ಸರ್. ಪರ್ ಪರ್ಫ್ಯೂಮ್ಗೆ ಆದ್ರೆ ಇನ್ನೂ ಲಾಭ ಇರ್ಬೋದು ಸರ್.
ಲಾಭ ಇರ್ಬೋದು, ಬಟ್ ಅದು ಮಾರ್ಕೆಟ್ ಗೊತ್ತಿಲ್ಲ.
ಇದು ಮಾರ್ಕೆಟ್ ಗೊತ್ತಿಲ್ಲ ಸರ್. ಇನ್ನೊಂದು ನಾವು ಏನು ತಿಳ್ಕೊಂಡು ಅಂದ್ರೆ ಸರ್, ನಿಮ್ಮದೇ ಮಾರ್ಕೆಟ್ ಐತೆ ಅಂದ್ರೆ ನೀವೇ ಬೆಳಿತೀರಿ, ನೀವೇ ಮಾರ್ತೀರಿ
ಹೌದು ಸರ್, ನಾನೇ ಬೆಳಿತೀನಿ, ನಾವೇ ಮಾರೋದು.
ಸರ್. ಇದು ವಿಶೇಷ ಅಲ್ಲ.
ಈ ವಿಶೇಷ ಇದ್ರೇ ನಾವು ಬದುಕುತ್ತೀವಿ ಸರ್, ಇಲ್ಲ ಅಂದ್ರೆ ಈ ಮಾಫಿಯಾದಲ್ಲಿ ನಮ್ಮನ್ನು ಬದುಕೋಕೆ ಬಿಡೋದಿಲ್ಲ.
ಹಾಂ
ನೀವು ಮಾರ್ಕೆಟಿಗೆ ಹೊಡಿತೀವಿ ಅಂದ್ರೆ ಐವತ್ತು ರೂಪಾಯಿ ಕೆ ಜಿ ಆತಂತ ತಿಳ್ಕೊಳ್ಳಿ, ಟ್ರಾನ್ಸ್ಪೋರ್ಟ್ ಐದು ರೂಪಾಯಿ ಕೆ ಐದು ರೂಪಾಯಿ ಹಿಡ್ಕೊಳ್ಳಿ, ಒಂದು ನೂರಕ್ಕೆ ಹತ್ತು ರೂಪಾಯಿ ಆತಂತ ಕಟ್ಟಾಯ್ತು.
ಹ್ಞೂ ಸರ್. ಹ್ಞೂ
ನಿಮ್ಗೆ ಉಳಿಯೋದೆಷ್ಟು? ನಲ್ವತ್ತು ರೂಪಾಯಿ, ಮೂವತ್ತೈದು ನಲ್ವತ್ತು ರೂಪಾಯಿ ನಿಮ್ಗೆ ಒಂದು ಕೆ ಜಿ ಬೀಳುತ್ತೆ. ಇಬ್ಬರು ಲೇಬರ್ ಬೇಕು.
ಸರ್. ಅಂದ್ರೆ ಒಬ್ಬ ರೈತ ತಾನೇನು ಮಾಡ್ತಾನೆ, ಏನೇ ಬೆಳಿತಾನ, ತಾನೇ ಮಾರುವಂಥ ವ್ಯವಸ್ಥೆ ಆದ್ರೆ ಲಾಭದಾಯಕ ಆಗುತ್ತೆ ಸರ್.
ಹಾಂ ಸರ್, ತಾನೇ ಮಾಡಿ ತಾನೇ ಬೈ ಪ್ರಾಡಕ್ಟ್ ಮಾಡಿ, ಇಲ್ಲ ತಾನೇ ಕಚ್ಚಾ ವಸ್ತು ಆ ಪ್ರಾಡಕ್ಟ್ ಮಾರ್ಬೋದು, ಇಲ್ಲ ತಾ ಅದ್ರ ಬೈ ಪ್ರಾಡಕ್ಟ್ ಮಾಡಿ ತಾನೇ ಮಾರ್ಬೋದು, ತಾನೇ ಮಾರ್ಬೋದು.
ಹ್ಞೂ ಹ್ಞೂ ತಾನೇ ಮಾಡ್ಬೋದು ಸರ್. ಸರ್ ಯಾವುದೇ ಬೆಳೆ ಆಗಿರ್ಬೋದು, ಈಗ ನಿಮ್ಮ ಆಯ್ಕೆ ಸರ್ ಈಗ ಹೂವು ಸರ್, ಪ್ರತಿಯೊಂದು ಹೂವು ಆಗಿರ್ಬೋದು ಸರ್.
ಹಾಂ ಸರ್, ನನ್ನಲ್ಲಿ ಪತ್ರೆ ಇದೆ, ಕನಕಾಂಬರ ಇದೆ, ಶಾವಂತಿಗೆ ಇದೆ, ಗುಂಡು ಮಲ್ಲಿಗೆ, ಸೂಜಿ ಮಲ್ಲಿಗೆ, ಕಾಕಡ, ಗಲಾಟಿ, ಚೆಂಡು ಹೂವು, ಸೀಸನೇಬಲ್ ಏನೇನು ಬರ್ತದೆ.
ಯಾವ್ಯಾವ ಹೂವು ಅದು ಸರ್? ಹ್ಞೂ ಎಲ್ಲ ಸೀಸನ್ ನೀವೇ ಮಾರ್ತೀರಿ ಸರ್, ನೀವೇ ಹರಿತೀರಿ, ನೀವೇ ಮಾರ್ತೀರಿ
ಹಾಂ, ಎಲ್ಲ ಸೀಸನೇಬಲ್. ಹಾಂ, ನಾವೇ ಎಲ್ಲ ನಮ್ಮದೇ.
ಸರ್. ನೀವು ಇದನ್ನ ಕೆ ಜಿ ಹೆಂಗೆ ಕೊಟ್ರೆ ಮೂವತ್ತು ರೂಪಾಯಿ, ನೀವು ಮಾರಿದ್ರ
ಅಂದರೆ ನಾವು ಇದನ್ನ ಪ್ರೊಡಕ್ಷನ್ ಬೇರೆ ಮಾಡ್ತೀವಲ್ಲ, ಇದನ್ನ ಖುಲ್ಲ ಮಾರಲ್ಲ, ಮಾಲಿ ಮಾಡ್ತೀವಿ.
ಹ್ಞೂ ಹ್ಞೂ ಮಾಲಿಗೆ
ಅದಕ್ಕೆ ಬೇರೆ ಇನ್ನೊಂದು ರೂಪ ಕೊಟ್ಟು ಮಾಡ್ತೀವಿ.
ಹ್ಞೂ ಅದನ್ನ ರೂಪ ಕೊಟ್ಟು ಮಾರಿದಾಗ ಅದಕ್ಕೆ ಒಂದು ವ್ಯಾಲ್ಯೂ ಸಿಗುತ್ತೆ, ವ್ಯಾಲ್ಯೂ ಸಿಗುತ್ತೆ, ಅದು ಡಬಲ್ ಆಗುತ್ತೆ
ರೂಪ ಕೊಟ್ಟು ಇದು ಬೈ ಪ್ರಾಡಕ್ಟ್ ಆಗ್ಬಿಡ್ತದೆ. ಹಾಂ, ಇದಕ್ಕೆ ಬೈ ಪ್ರಾಡಕ್ಟ್ ಆಗ್ಬಿಡ್ತದಲ್ಲ ಆಲ್ರೆಡಿ. ಹಾಂ, ಈ ಪ್ರಾಡಕ್ಟ್ ಹೋಗಿ ಬೈ ಪ್ರಾಡಕ್ಟ್ ಮತ್ತೆ ಅದಕ್ಕೆ ಅಂದರೆ ಅಲ್ಟ್ರೇಷನ್, ಮೇಕಪ್ ಮಾಡೋದು.
ಸರ್. ಮೊದಲ ನೀವು ಬೆಳೆದ ಮಾರ್ಕೆಟ್ ಕೊಂಡ್ಕೊಂಡ್ರೆ ಅಥವಾ ಫಸ್ಟ್ ಮಾರ್ಕೆಟ್ ಮಾಡ್ಕೊಂತ ಆಮೇಲೆ ಬೆಳೆಯಕ್ಕೆ ಪ್ರಯತ್ನ ಮಾಡಿದ್ರೆ?
ಸರ್, ಮೊದಲು ಮಾರ್ಕೆಟ್ ಆದ್ಮೇಲೆ ನಾವು ಬೆಳೆಯಕ್ಕೆ ಬಂದಿದ್ವಿ.
ನೀವು ಹೊರಗಡೆ ಖರೀದಿ ಮಾಡ್ತಿದ್ರಿ?
ಹೊರಗಡೆ ಖರೀದಿ ಮಾಡ್ತಿದ್ವಿ.
ಹ್ಞೂ
ಕೆಲವೊಂದು ಟೈಮ್ ಏನಾಗ್ಬಿಡ್ತಿತ್ತು, ಸೀಸನ್ ಹಬ್ಬ ಸೀಸನಲ್ಲಿ ನಮ್ಮ ಮಾರ್ಕೆಟ್ ಸರಿ ಬರ್ತಿದ್ದಿಲ್ಲ, ಹೂವು ಚೆನ್ನಾಗಿ ಬರಲ್ಲ, ಕ್ವಾಲಿಟಿ ಚೆನ್ನಾಗಾಗಲ್ಲ.
ಹ್ಞೂ ಹ್ಞೂ
ಕಸ್ಟಮರ್ಸಿಗೆ ನಾವು ನಮ್ಮ ಅಂಗಡಿ ಹೆಸರು ಕುಂತಿದೆ, ಹಂಗಾಗಿ ಅಂಗಡಿ ಹೆಸರು ಹಾಳಾಗಬಾರ್ದು, ಇದ್ರೆ ನಮ್ಮ ಕಡೆನೇ ಇರಲಿ ಅಂತೇಳಿ ನಾವು ಮಾಡ್ತೀವಿ.
ಹ್ಞೂ ಹ್ಞೂ ನೀವೇ ಇದು ಮಾಡಿ ಸರ್.
ಹಾಂ ಸರ್.
ಎಷ್ಟು ಎಕರೆದಲ್ಲಿ ಇವೆಲ್ಲ ಹೇಳಿದ್ರಿ? ಪತ್ರಿ ಹೇಳಿದ್ರಿ ಸರ್, ನಂದಿ ಮಲ್ಲಿಗೆ ಅಂದರೆ, ಮೈಸೂರು ಮಲ್ಲಿಗೆ ಅಂದರೆ, ದುಂಡು ಮಲ್ಲಿಗೆ ಅಂದರೆ ಸರ್, ಮತ್ತೆ ನಮ್ಮ ಮಲ್ಲಿಗೆ ಅಂದರೆ ಸರ್, ಅಷ್ಟು ಸೇರಿಸಿದ್ರೆ ಎಷ್ಟು ಎಕರೆದಲ್ಲಿ ಬೆಳಿತೀರಿ?
ಸರ್ ಒಂದು ಸರ್ ಇಲ್ಲೇ ಒಂದು ಐದು ಎಕರೆ ಆಗ್ಬೋದು ಸರ್, ಅಲ್ಲಿ ಒಂದು ನಾಲ್ಕು ಎಕರೆ,
ಹ್ಞೂ ಒಂಬತ್ತು ಎಕರೆ ಹೊಲದಲ್ಲಿ ಸರ್.
ಒಂಬತ್ತು ಎಕರೆ.
ಸರ್ ಮಾರ್ಕೆಟ್ ಈಗ ನಾವೇ ಹೊರಗೆ ಹೋದ್ರೆ ಮಾರ್ಕೆಟ್ ಹೆಂಗ್ರಿ ಸರ್ ಅಂತ ಕೇಳ್ತಿದ್ವಿ. ಇವಿಷ್ಟು ಮಾರ್ಕೆಟ್ ನಿಮ್ಮಲ್ಲೇ ಹೋಗ್ಬಿಡ್ತದೆ ಸರ್.
ಅನ್ ನಮ್ಮಲ್ಲೇ ಬಿಡುತ್ತೆ ಸರ್. ಅಂದರೆ ಎಲ್ಲ ಒಮ್ಮಕ್ಲೆ ಬರಲ್ಲ, ಅಲ್ಟರ್ನೇಟಿವ್
ಓವರ್ ಟೈಮ್ ಅಂದ್ರೆ ಎಲ್ಲವೂ ಬೇಕಾಗತ್ತೆ.
ಎಲ್ಲವೂ ಬೇಕಾಗುತ್ತೆ, ಅಲ್ಟರ್ನೇಟಿವ್.
ಟೈಮಿಗೆ.
ಇದು ಒಂದು ಒಂಥರ ಕುಟುಂಬ ವ್ಯವಸ್ಥೆ ಅಂತಂತಾರೆ ಸರ್.
ಹಾಂ, ಈ ಸರ್ಕಲ್ ಇದ್ದಂಗೆ ಈ ಒಂದು ಗಂಟೆಗೆ ಹಿಂದು, ಎರಡು ಗಂಟೆಗೆ ಇದು, ಮತ್ತೆ ತಿರುಗಿ ಬಂದು ಒಂದು ಗಂಟೆಗೆ ಅದು, ಆ ಥರ ಈ ಥರ
ಹ್ಞೂ ಹ್ಞೂ ಒಟ್ಟು ಈ ಥರ ಎಲ್ಲಿ ಹೋದ್ರು ನಿಮ್ಮಲ್ಲೇ ಇರ್ಬೇಕು ಅದು.
ನಮ್ಮಲ್ಲೇ ಇರ್ಬೇಕು. ನಮ್ಗೆ ಎಷ್ಟು ಬೇಕೋ ಅಷ್ಟೇ.
ಸರ್, ನಿಮ್ಮ ಎಜುಕೇಶನ್ ಕೇಳಿದ್ದೆ ನಾನು, ಇಂಜಿನಿಯರ್ ಸರ್. ಇಂಜಿನಿಯರ್ ಆಗಿ ಈ ಹೂ ಬೆಳೆದು ಸರ್ ನೋಡಿದ್ರೆ ಇಲ್ಲೆಲ್ಲ ಇದನ್ನು ಬೆಳೆಯಕತ್ತೀರಿ ಸರ್ ಈಗ ಸರ್.
ಮಾದರಿ
ಮತ್ತೆ ಇದಕ್ಕೆ ಪರ್ಯಾಯ ಏನ ಬೆಳಿಬೇಕಂತ ಪ್ಲಾನ್ ಮಾಡ್ತಾ ಇದ್ರಿ ಸರ್. ಅದು ಬೇಷ್ ಅಂತೀರ, ಇದು ಬೇಷ್ ಅಂತೀರ? ಅಂದ್ರೆ ನೀವು ಓದಿದ ಎಜುಕೇಶನ್ ತಕ್ಕಂಗ ಉದ್ಯೋಗ ಮಾಡಿದ್ರೆ ಅದು ಬೇಷ್ ಆಗ್ತಿತ್ತು, ಇದು ಬೇಷ್ ಆಗ್ತಿತ್ತು?
ಸರ್. ಈಗ ಓದಿದ್ದೀನಿ, ಆ ಅಪ್ಪ ಅಮ್ಮ ಕಷ್ಟಪಟ್ಟು ಓದಿಸಿದ್ದಾರೆ, ಓದಿದ್ದೀನಿ.
ಹ್ಞೂ ಹುಷಾರ್ ಸರ್. ಹಾಂ ಸರ್.
ಈಗ ಓದಿದ ಮೇಲೂ ಜಾಬ್ ಮಾಡಿದ್ದೀನಿ, ಒಂದು ಆರು ವರ್ಷ ಜಾಬ್ನು ಮಾಡಿದ್ದೀನಿ.
ಓ, ಆರು ವರ್ಷದಿಂದ ಜಾಬ್ ಮಾಡ್ರಿ ಸರ್.
ಹಾಂ, ಆರಿಂದ ಏಳು ವರ್ಷ ಜಾಬ್ ಮಾಡಿದ್ದೀನಿ ಸರ್.
ಎಲ್ಲಿದ್ರಿ ಸರ್?
ಬಳ್ಳಾರಿಯಲ್ಲಿದ್ದೆ, ಬೆಂಗಳೂರಲ್ಲಿದ್ದೆ, ಒಂದು ಸ್ವಲ್ಪ ತಮಿಳ್ನಾಡಲ್ಲಿದ್ದೆ, ಒಂದು ಸ್ವಲ್ಪ ದಿನ ಇಲ್ಲೇ ನಮ್ಮ ಎಲ್ ಎನ್ ಟಿ ಪ್ರಾಜೆಕ್ಟ್ ನಡೀತಾ ಇದೆ, ವಾಟರ್ ಸಪ್ಲೈ ಪ್ರಾಜೆಕ್ಟ್ ಇಲ್ಲೇನೂ ಮಾಡಿದ್ದೆ. ಎಲ್ಲ ಕಡೆ ಮಾಡಿ ಬಂದಿದ್ದೀವಿ. ಸೊ ಇದೇ ಬೆಟರ್ ಅನ್ನಿಸ್ತು.
ಓ
ಬೇರೆಯವ್ರ ಕಡೆ ದುಡಿಬೇಕಾದ್ರೂ ಎಲ್ಲ ಹೆಬ್ಬಟ್ಟು ಹತ್ತಿ ಹೆಬ್ಬಟ್ಟು ತೊಗೊಂಡು ವಾಪಸ್ ಬರಬೇಕು, ಅಟೆಂಡೆನ್ಸ್ ಆಗ್ಬೇಕು. ನಾವೇ ದುಡಿದ್ರೆ ಯಾರು ಕೇಳಲ್ಲ, ನಮ್ಮದೇ ಮರ್ಜಿ,
ಇನ್ನೊಬ್ರು ಮಧ್ಯದಲ್ಲಿ ನಮ್ಮದೇ
ನಮ್ಮದೇ ಮರ್ಜಿ, ನಮ್ಮದೇ ಮರ್ಜಿ ಅಂತೇಳಿ ಹತ್ತು ಗಂಟೆಗೆ ಎದ್ದು ಬಂದು ಇಲ್ಲಿ ಮಾಡಿದರೆ ಆಗಂಗಿಲ್ಲ. ನಾವೀಗ ನಮ್ಮ ಮರ್ಜಿ ಐತಪ್ಪ ಅಂತೇಳಿ ಹತ್ತು ಗಂಟೆಗೆ ಎದ್ದು ಬಂದು ಮಾಡಿದರೆ ಕೆಲಸ ಆಗಂಗಿಲ್ಲ. ಸೊ ಇಲ್ಲಿ ನಮ್ಮ ಕಮಿಟ್ಮೆಂಟ್ ಇರಬೇಕು.
ಸರ್ ಸರ್ ಈಗ ಬರೀ ಹೂ ಅಷ್ಟ ನಿಮ್ಮಲ್ಲಿರೋದು.
ಹ್ಞೂ, ಹೂವು ಅಷ್ಟೇ
ಈ ಹೂ ಹೂನ್ಯಾಗ ಯಾವ ಹೂ ಹಾಕಿದ್ರೆ ಬೇರೆ ರೈತ, ಹೊಸ ರೈತ ಬೆಸ್ಟ್?
ಸರ್. ಹೂವಲ್ಲಿ ಬೆಸ್ಟ್ ನನಗೆ ಲೇಬರ್ ಕಾ ಕಾಸ್ಟ್ ಕಡಿಮೆ ಆಗ್ಬೇಕಂತಂದ್ರೆ ನೀವು ಸುಗಂಧಿ ಹಾಕೋಬಹುದು, ಸುಗಂಧಿ ಹಾಕೋಬಹುದು. ನನಗೆ ಏನು ಲೇಬರ್ ಕಾಸ್ಟು ಕಡಿಮೆ ಬೇಕು, ಮೇಂಟೆನೆನ್ಸ್ ಬೇಡ ಅಂತಂದರೆ ಗಲಾಟೆ ಹೂವು ವರ್ಷ ವರ್ಷಗಟ್ಟಲೆ ಬರುತ್ತೆ, ಮೇಂಟೆನೆನ್ಸ್ ಕಡಿಮೆ. ಸ್ವಲ್ಪ ಹೂ ಸಣ್ಣದಾತಂದರೆ ಯೂರಿಯಾ ಗೊಬ್ಬರ ಹಾಕ್ಕೊಂಡ್ರೆ ಹೂವು ದೊಡ್ಡದಾಗತ್ತೆ. ಇನ್ನೊಂದು ಸೀರು, ಕರೆ ಸೀರನ್ ಬರುತ್ತೆ, ಚೆಂಡು ಹೂನು ಹಾಕ್ಕೋಬೋದು, ಮೇಂಟೆನೆನ್ಸ್ ಆಗುತ್ತೆ.
ಚೆಂಡು ಹೂವು
ಇಲ್ಲ ನನ್ನ ಕಡೆ ಲೇಬರ್ ಸಿಗ್ತಾರೆ, ಸ್ವಲ್ಪ ಮೇಂಟೈನ್ ಮಾಡ್ಬೋದು, ಚಮ ಚೆನ್ನಾಗಿತ್ತಂದರೆ ಕಾಕಡ ಹಾಕೋಬೋದು, ಸೂಜಿ ಮಲ್ಲಿಗೆ ಹಾಕೋಬೋದು.
ಕಾಕಡ
ಹ್ಞೂ, ಹಾಕೋಬೋದು.
ಅದ್ರ ಜೊತೆಗೆ ಇದ್ರೆ ಇನ್ನೂ ಬೆಸ್ಟ್.
ಅದ್ರ ಜೊತೆಗೆ ಇದು ಇದ್ರ ಬೆಸ್ಟು, ಬಟ್ ಇದು ಮೇಂಟೆನೆನ್ಸ್ ಜಾಸ್ತಿ ತೊಗೊಳುತ್ತೆ.
ಮೇಂಟೆನೆನ್ಸ್ ಮೇಂಟೆನೆನ್ಸ್ ಸರ್, ಈಗ ನೀವು ಸಾವಯವ ಈಗ ಮೇಂಟೆನೆನ್ಸ್ ಯಾವ ಥರ ಅಂತೀರ?
ಹಾಂ, ಮೇಂಟೆನೆನ್ಸ್. ಹಾಂ, ಸಾವಯವದ ಬೆಳೆದ್ರು ಸರ್, ಇದು ಆ ಫಂಗಸ್ ಇದೆಯಲ್ಲ, ಇದಕ್ಕೆ ನೀರು ಹೆಚ್ಚಿಗೆ ಆಗಬಾರ್ದು, ನೀರು ಕಡಿಮೆ ಆಗಬಾರ್ದು.
ಹ್ಞೂ ಸರ್, ಹಂಗಂದ್ರೆ ಫ್ಲಡ್ನ್ಯಾಗ ನೀರು ಬಿಡಲ್ಲ ನೀವು?
ಹಾಗೆ ನಂಗೆ ನೀರೇ ಬಿಟ್ಟಿಲ್ಲ, ಎರಡು ಎರಡು ತಿಂಗಳಾಯ್ತು ಇದಕ್ಕೆ ನೀರೇ ಬಿಟ್ಟಿಲ್ಲ ನಾವು.
ಹ್ಞೂ, ನೀರೇ ಬಿಟ್ಟಿಲ್ಲ ರೀ.
ನೋಡಿ ಸ್ನೇಹಿತರೆ, ಇದು
ಬ್ಯಾಸಿಗೆಯಲ್ಲಿ ಆದ್ರೂ ಎರಡು ದಿನಕ್ಕೊಮ್ಮೆ ನೀರು ಕೊಡ್ತಿದ್ವಿ.
ಎರಡು ಇಸ್ಕೊಂಡ್ ಬ್ಯಾಸ್ಗೆ ಅತಿ ನೀರು ಕಡಿಮೆ ಸರ್,
ಎರಡು ದಿವ್ಸಕ್ಕೊಮ್ಮೆ ಎರಡು ತಾಸು. ಅತಿ ನೀರು ಕಡಿಮೆ, ನೀರು ನಿಂದ್ರಬಾರ್ದು.
ಗೊಬ್ಬರ ಇಲ್ಲ
ಗೊಬ್ಬರ ಸ್ವಲ್ಪ ಲೈಟಾಗಿ ನಮ್ಗೆ ಹೆಚ್ಚಿಗೆ ಬೇಕಂದ್ರೆ ಕೊಡ್ಬೋದು.
ಸರ್. ಈಗ ಫರ್ಟಿಲೈಸರ್ ಕೊಟ್ಟರೆ ಚೆನ್ನಾಗೋ ಅಥವಾ ಸಾವಯವ ಗೊಬ್ಬರ ಕೊಟ್ಟರೆ ಚೆನ್ನಾಗ?
ಸಾವಯವ ಗೊಬ್ಬರ ಕೊಟ್ಟರೆ ಚೆನ್ನಾಗಿ ಸರ್. ಆದರೆ ಸಾವಯವ ಗೊಬ್ಬರನ ಕಂಪ್ಲೀಟಾಗಿ ಕೊಡಬಾರ್ದು.
ಅದನ್ನು ಕಡಿಮೆ ಕೊಡ್ಬೇಕು.
ಅಂದರೆ ಈಗ ಭೂಮಿ ರುಚಿ ಕಂಡುಬಿಟ್ಟೈತೆ, ಅದು ಒಮ್ಮಿದೊಮ್ಮಕ್ಲೆ ಅದ್ರ ತಕ್ಕೊಂಡ್ಬಿಟ್ಟು ಅಂದರೆ ಫರ್ಟಿಲೈಸರ್ಸ್ ಕೊಡಲಿಲ್ಲ ಅಂದರೆ ಇಳುವರಿ ಬರಲ್ಲ.
ಹಾಂ,
ಈಗ ನೂ ಎರಡು ಚೀಲ ಕೊಟ್ಟಲ್ಲಿ ಒಂದು ಚೀಲ ಕೊಡಬೇಕು, ಮುಂದಿನ ಸಲ ಅರ್ಧ ಚೀಲ ಕೊಡಬೇಕು. ಹಂಗೆ ಮಾಡ್ಕೊಂತ ರೆಡ್ಯೂಸ್ ಮಾಡ್ಕೊಂಡು ಬರ್ಬೇಕು ಹೊರತು ಒಮ್ಮಿದೊಮ್ಮಕ್ಲೆ ನಾ ಎರಡು ಚೀಲ ಬಂದ್ ಮಾಡ್ತೇನೆ ಇಳುವರಿ ಬರಲ್ಲ ಬರಲ್ಲ.
ಇಳುವರಿ ಬರುತ್ತೆ. ಅದನ್ನು ನಾವು ಸ್ವಲ್ಪ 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 ಮಾಡ್ಕೊಂಡು
ಹಾಂ, ಈಗ ಸಾವಯವ ಸಾವಯವ ಅಂತಾರೆ, ಸಾವಯವದಲ್ಲಿ ಒಮ್ಮಿದೊಮ್ಮಕ್ಲೆ ಬೆಳೆದ ರೈತ ಉದ್ಧಾರನ ಆಗಲ್ಲ.
ಸರ್. ಈಗ
ಯಾಕಂದರೆ ಸಾವಯವ ರೇಟು ಜಾಸ್ತಿ, ಫರ್ಟಿಲೈಸರ್ ರೇಟ್ ಕಡಿಮೆ, ಇಳುವರಿ ಬರ್ತದೆ. ಸಾವಯವ ರೇಟ್ ಜಾಸ್ತಿ, ರೇಟ್ ಜಾಸ್ತಿ ಅನ್ ಸ್ವಂತ ತಾನೇ ಮಾಡ್ಕೊಂಡಂದ್ರೆ ಕಡಿಮೆ
ರೇಟ್ ಜಾಸ್ತಿ ಕಡಿಮೆ, ಇದನ್ನ ಹೊರಗಡೆ ತಂದು ಬಂದ್ರೆ ಜಾಸ್ತಿ ಜಾಸ್ತಿ
ರೇಟ್ ಜಾಸ್ತಿ. ಈಗ ಸ್ವಂತ ಮಾಡ್ಕೋಬೇಕಂದ್ರೆ ದನ ಕಟ್ಟಬೇಕು, ಜವಾರಿ ಆಕಳ ಕಟ್ಟಬೇಕು.
ಜವಳಿ ಹಾಕಿ
ಹಾಂ ಹಾಂ, ಅದು ಅದು ತುಂಬ ಒಳ್ಳೇದು.
ಗೋಮೂತ್ರ ಇರ್ಬೋದು, ಅವನ್ನೆಲ್ಲ ಬಳಸಿದ್ವಿ ಅಂದ್ರೆ ಇನ್ನೂ ಬೆಸ್ಟ್ ಸರ್.
ಹ್ಞೂ, ತುಂಬ ಒಳ್ಳೇದು
ಇದು ಒಂದು ವಾರದಲ್ಲಿ ಅಥವಾ ಒಂದು ಡೇಗೆ ಎಷ್ಟು ನಮಗೆ ಇದು ಇದು ದುಡ್ಡು ಸಿಗೋದು? ರೈತರೆಲ್ಲ ಕೇಳೋದೇನಂದ್ರಪ್ಪ, ಅವರು ಇಂಜಿನಿಯರಿಂಗ್ ಬಿಟ್ಟು ಬಂದಾರ ಅಂದ್ರೆ ಲಾಭ ಇರ್ಬೇಕಂತಾರೆ
ಸರ್. ಹತ್ತು ಕೆ ಜಿ ಹತ್ತು ಕೆ ಜಿ ಈಗ ಐವತ್ತು ರೂಪಾಯಿ ಇಟ್ಕೊಂಡ್ರೆ ಐದುನೂರು ರೂಪಾಯಿ ಬರುತ್ತೆ Per day.
ಪರ್ ಡೇ.
ಇಬ್ಬರು ಇಬ್ಬರ ಇಬ್ಬರು ಲೇಬರು ಎರಡು ತಾಸಲ್ಲೇ ಹರಿತಾರೆ,
ಇಬ್ಬರು ಲೇಬರ್ ಅಂದರೆ ಗಂಡ ಹೆಂಡತಿ ಒಂದಿಷ್ಟು ಮಾಡ್ಕೊಂಡು ಹೋಗಿ ಅಡ್ಡಿಲ್ಲ.
ಎರಡು ತಾಸಲ್ಲೇ. ಅಡ್ಡಿಲ್ಲ ಅಡ್ಡಿಲ್ಲ.
ಒಟ್ಟು ಏನೇ ಮಾಡಿದ್ರು ಸರ್ ಮಾರ್ಕೆಟ್ ತನಕ ಫಸ್ಟ್
ಹಾಂ, ಮೇನ್ ಮಾರ್ಕೆಟ್
ಮಾರ್ಕೆಟ್ ಐತೆ ಅಂದ್ರೆ ನಾವು ಏನಾರು ಮಾಡಿದ್ರೆ ಅದ್ರ ಲಾಭ.
ಹಾಂ,
ಸರ್. ನೆಕ್ಸ್ಟ್ ನಿಮ್ಮ ಪ್ಲಾನ್
ನೆಕ್ಸ್ಟ್ ಪ್ಲ್ಯಾನ್ ಇದಾವೆ ಸರ್. ನೆಕ್ಸ್ಟ್ ಹೇಳೋಕ್ಕಿಂತ ನಿಮ್ಗೆ ತೋರಿಸ್ತೀವಿ, ನೀವು ನೆಕ್ಸ್ಟ್ ಬನ್ನಿ, ಇನ್ನೊಂದು ಸಲ ವಿಡಿಯೋ ಮಾಡಿ ನೋಡೋಣ ಅಂತೆ.
ಸರ್. ಈಗ ಇವಾಗ ನೋಡ್ತೀವಿ ಸರ್, ಈಗ ಮಾಗಾಣಿ ಸರ್, ಅವು ಎಷ್ಟು ಸರ್?
ಅವು ಒಂಬೈನೂರ ಐವತ್ತು ಸಸಿ ಇದಾವೆ ಸರ್.
ಒಂಬೈನೂರು.
ಇದು ಆ್ಯಕ್ಚುಲಿ ನನ್ನ ಕಾಂಟ್ರಿಬ್ಯೂಷನ್ ಅಲ್ಲ, ನಮ್ಮ ಅಪ್ಪಾಜಿಯವ್ರದ್ದು ನಮ್ಮ ಕಾಕ ಅವ್ರ ಕಾಂಟ್ರಿಬ್ಯೂಷನ್ ಇದೆಲ್ಲ ಅವ್ರದ್ದು.
ಹ್ಞೂ, ಹಾಂ, ಅವ್ರ ಪ್ಲಾನ್ ಸರ್.
ಹಾಂ, ಯಾಕಂದ್ರೆ ನಾವು ಹೊಲ ಮಾಡೋ ಮಾಡಲ್ಲ ಅಂದ್ರೆ ಇದು ಮೂರುವರೆ ನಾಲ್ಕು ವರ್ಷದ ಗಿಡ ಇರ್ಬೇಕು ಸರ್.
ಎಷ್ಟು ವರ್ಷದ ಗಿಡ ಅಂದ್ರೆ ಅವ್ರು ಹಚ್ಚಿದ್ದು ಸರ್ ಅವಾಗ.
ಅವ್ರು ಹಚ್ಚಿದ್ರು. ಅಂದರೆ ನಾವು ಹೊಲ ಈ ಕಡೆ ಹೊಲ ಮಾಡಲ್ಲ, ಏನೋ ಒಂದು ಕಾಡು ಮಾಡಿ ಬಿಡೋಣ ಅಂತೇಳಿ ಮಾಡಿದ್ದು.
ಹಾಂ, ಗಿಡ ಹಚ್ಚಿ ಮಾಡಕ್ಕೆ.
ಹಾಂ, ಇಲ್ಲಿ ಹಂದಿ ಕಾಟ ಜಾಸ್ತಿ ಆತ, ಅವಾಗ ಇವ್ನು ಮಾಡಿ ಕೈ ಬಿಟ್ಬಿಡೋಣ ಅಂತೇಳಿ.
ಸರ್ ಇದರಲ್ಲಿ ಈಗ ನೀವು ಪನ್ನೀರ್ ಬೆಳಿತೀರಿ ಸರ್, ಈ ಕಡೆ ನೋಡಿದ್ರೆ ಕನಕಾಂಬರ ಐತೆ ಸರ್, ಮಲ್ಲಿಗೆ ಐತೆ ಸರ್, ಸರ್ ಆ ಕಡೆನೂ ಮತ್ತೆ ಬೇರೆ
ಕನಕಾಂಬರಿ ಬೆಳೆದೀನಿ ಸರ್. ಇದ್ರಾಗ ಮಲ್ಲಿಗೆ ಐತೆ ಸರ್, ಮಲ್ಲಿಗೆ ಇದೆ ಸರ್.
ಹೆಂಗೆ ಸರ್ ಇದರ ಬರ್ತಾ ನೆರಳಿಗೆ ಬರ್ತದೆ
ಹಾಂ, ಬರುತ್ತೆ ಬರುತ್ತೆ. ಇಳುವರಿ ಕಡಿಮೆ ಆಗುತ್ತೆ, ಚೆನ್ನಾಗಿ ಬರುತ್ತೆ.
ಅಂದ್ರೆ ಇದು ಗಿಡ ಬೆಳೆಯವರಿಗೆ?
ಹೊರಗಡೆ ಈಗ ಬಿಸಿಲಿಕ್ಕಿಂತ ಈ ಕನಕಾಂಬರಿ ಇದೆಯಲ್ಲ ಸರ್, ಇದು ಸ್ವಲ್ಪ ನೆರಳು ಬೇಕು ಇದಕ್ಕೆ.
ಹಾಂ
ನಿಮ್ಮ ಕಡೆ ಈಗ ತುಂಬ ಬಿಸಿಲಾಗತ್ತಲ್ಲ, ಇದು ಬರೋದಿಲ್ಲ, ಸುಟ್ಟು ಹೋಗ್ಬಿಡ್ತದೆ.
ಹಾಂ ಹಾಂ.
ಈಗ ನೆರಳು ಬೇಕು, ಈ ವಾತಾವರಣದಾಗ ಇದು ಚೆನ್ನಾಗಿ ಬರುತ್ತೆ.
ಸರ್, ಈ ಗಿಡದಲ್ಲಿ ಮತ್ತೇನು ಬೆಳಿಬೋದು?
ಈ ಗಿಡದಲ್ಲಿ ನೀವು ಬ್ಲ್ಯಾಕ್ ಪೆಪ್ಪರ್ ಬೆಳಿಬೋದು ಸರ್, ಎಲೆನೂ ಬೆಳಿಬೋದು, ಒಳ್ಳೆ ವೀಳ್ಯದೆಲೆ, ಎಳೆ ಬೆಳೆನೂ ಬೆಳಿಬೋದು.
ಎಲ್ಲಿ ಅಂದ್ರೆ ಸರ್? ಹಾಂ, ಎಲೆ ಬೆಳೆ.
ನಾವು ಅಲ್ಟರ್ನೇಷನ್ ಏನಾರು ಮಾಡ್ಕೋಬೋದು ಇದರಲ್ಲಿ.
ಮತ್ತು ಏನಾರ ಬೆಳಿಬೋದು.
ಹಾಂ
ಅಂದ್ರೆ ಬೆಳೆಯುವಂಥವು ಅಂದ್ರೆ ಸರ್ ಎಲೆ ಬೆಳೆ.
ಹಾಂ ಈಗ ತಂಪಿದೆಯಲ್ಲ, ಈ ಬಿಸಿಲಿಗೆ ಯಾವ್ದು ಹೆಚ್ಚಿಗೆ ಬಿಸಿಲು ಬೇಡ ಅನ್ನೋದು ಅದನ್ನೆಲ್ಲ ಬೆಳಿಬೋದು ಇದ್ರ.
ಹಾಂ, ಬೆಳಿಬೋದು.
ನೀವು ಇನ್ನೊಂದು ಎರಡು ವರ್ಷ ಬಿಟ್ಟು ಬನ್ನಿ, ತೋರಿಸ್ತೀವಿ ಎಲ್ಲದು.
ಹಾಂ ಹಾಂ ನೋಡ್ರಿ ಸ್ನೇಹಿತರೆ, ನಾವು ರೈತರು ಯಾವಾಗಲೂ ನಾವು ಏನಾರ ಮಾಡ್ಕೊಂತೀವಿ ಅಂದ್ರೆ ಅವ್ರು ಫಸ್ಟ್ ಕಂಡ್ಕೊಳ್ಳೋದು ಮಾರ್ಕೆಟ್. ಮಾರ್ಕೆಟ್ ಅದ್ರ ಜೊತೆ ನಾವು ಹೆಂಗೆ ನಾವು ಬೆಳಿಬೋದು ಅಂತ ಅಂದ್ಕೊಂಡು ಕರೆಕ್ಟಾಗಿ ಅವ್ರ ತಕ್ಕಂಗೆ ಅದು ಮೂರು ಎಕರೆ ಐತೆ, ಮೂರು ಎಕರೆ ಒಂದೇ ಇಲ್ಲ, ಸ್ವಲ್ಪ ಸ್ವಲ್ಪ ಪನ್ನೀರ್ ಆಗಿರ್ಬೋದು, ಆವಲ್ ಆಗಿರ್ಬೋದು, ಮಲ್ಲಿಗೆ ಇರ್ಬೋದು, ನಂದಿ ಮಲ್ಲಿಗೆ ಆಗಿರ್ಬೋದು, ಸೂಜಿ ಮಲ್ಲಿಗೆ, ದುಂಡು ಮಲ್ಲಿಗೆ, ಮೈಸೂರು ಮಲ್ಲಿಗೆ, ಎಲ್ಲ ಮಲ್ಲಿಗೆ ಅಂದ್ರೆ ಆ ಸೀಸನ್ ತಕ್ಕಂಗೆ ಎಲ್ಲವೂ ನಮ್ಗೆ ಅನುಕೂಲ ಆಗುತ್ತೆ. ಒಂಥರ ವಾಲ್ ಕ್ಲಾಕ್ ಇದ್ದಂಗೆ ಅದು ನಮಗೆ ಸಪೋರ್ಟ್ ಮಾಡುತ್ತೆ. ಪ್ರತಿನಿತ್ಯ ನಾವು ದುಡ್ಡು ನೋಡ್ಬೋದು ಮತ್ತು ರೈತ ಸ್ಟೇಬಲ್ ಆಗ್ಬೋದು. ಅವ್ರ ಮಾಹಿತಿ ಲೈಕ್ ಕೊಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ.